Welcome back to GS kitchen vlog and creations. ಸ್ನೇಹಿತರೆ, ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ 3000 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಹೀಗೇ ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲಲ್ಲಿ ಮಿಕ್ಸ್ ಕಂಟೆಂಟ್ ಇರುವಂಥ ವೀಡಿಯೋಸ್ಗಳನ್ನ ಹಾಕ್ತೀನಿ. ಒಂದು ಕುಚ್ಚು ಕಲಿಯೋದಿರ್ಬೋದು ಅಥವಾ ಟೈಲರಿಂಗ್ ಇರ್ಬೋದು, ಅಡುಗೆ ಮಾಡೋದ್ರಿಂದ ಹಿಡಿದು ವ್ಲಾಗ್ಸ್ ಇರ್ಬೋದು, ಪ್ರತಿಯೊಂದೂ ಒಳ್ಳೆ ಒಂದು ಮಿಕ್ಸ್ ಕಂಟೆಂಟ್ ಇರೋವಂಥ ಕಂಟೆಂಟನ್ನ ಇಟ್ಕೊಂಡು ನಾನು ನನ್ನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅದೇ ಥರನೇ ನಾನು ಇವತ್ತು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿಗೆ 3000 ಜನ ಸಬ್ಸ್ಕ್ರೈಬರ್ ಕೂಡ ಆಗಿದ್ದೀರಾ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಹೀಗೆ ನನಗೆ ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ಖಂಡಿತ ನಮ್ಮ ಕೈಲಿ ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಸದಾ ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ನಾನು ಹಸಿ ತೊಗರಿ ಕಾಳು ಬರುತ್ತೆ ಅಲ್ವಾ, ಅದನ್ನು ಹಾಕಿಬಿಟ್ಟು ಒಂದು ರೈಸ್ ಬಾತ್ನ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಾತ್ ಅಂತ ಕೂಡ ನಾವು ಕರಿಬೋದು. ತುಂಬಾ ರುಚಿಯಾಗಿ ಕೂಡ ಬಂದಿತ್ತು. ಇದನ್ನು ಮಾಡ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಒಂದು 5ರಿಂದ 6 ಪೀಸು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 5 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊನ ಈ ರೀತಿ 4 ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕದು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಹಾಕೋಬೇಕಾಗತ್ತೆ. ನಾನು ಪೇಸ್ಟ್ ಹಾಕೋತಾ ಇರೋದ್ರಿಂದ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಪುದೀನ ಇದಿಷ್ಟನ್ನು ಹಾಕ್ಕೊಂಡು ನಾವು ಇದನ್ನು ರುಬ್ಕೊಂಡು ಬರಬೇಕಾಗತ್ತೆ. ನಾನಿಲ್ಲಿ ಯಾವುದೇ ಥರ ಚಕ್ಕೆ, ಲವಂಗ ಏನೋ ಸ್ಪೈಸಸ್ನ ಇಲ್ಲಿ ಸೇರಿಸ್ಕೊತಾ ಇಲ್ಲ. ಯಾಕಂದರೆ ನಾವು ಇಲ್ಲೇ ಅದನ್ನೆಲ್ಲ ಹಾಕ್ಕೊಂಬಿಟ್ರೆ ಮಸಾಲೆ ತುಂಬ ಜಾಸ್ತಿ ಅಂತ ಅನಿಸುತ್ತೆ. ನೀವು 7-8 ಜನಕ್ಕೆ ಮಾಡ್ಕೋತೀರ ಅನ್ನಂಗಿದ್ರೆ ಹಾಕಿ ರುಬ್ಕೊಳ್ಳಿ. 3 ಜನ ಆ ಥರ ಮಾಡ್ಕೋತೀರ ಅಂತಂದರೆ ನಾವು ರುಬ್ಬೋದಕ್ಕೆ ಸ್ಪೈಸಸ್ನ ಹಾಕ್ಕೊಳ್ಳೋದೇನು ಬೇಡ. ಈಗ ರುಬ್ಕೊಂಡಿದ್ದಾಯ್ತಲ್ವ, ನಾನು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 4 ಜನಕ್ಕಾಗುವಷ್ಟನ್ನು ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ನಾನು ಸ್ಪೈಸಸ್ನ ಡೈರೆಕ್ಟಾಗಿ ಎಣ್ಣೆಗೇ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಒಂದೆರಡು ಪೀಸ್ ಚಕ್ಕೆ, ಒಂದು ಏಲಕ್ಕಿ, ಒಂದು 4-5 ಲವಂಗ ಮತ್ತು ಸ್ವಲ್ಪ ಸೋಂಪು, ಪಲಾವ್ ಎಲೆ ಇಷ್ಟನ್ನು ಹಾಕ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಇಲ್ಲಿ ಒಂದು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ 2-3 ಎಷ್ಟಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಈರುಳ್ಳಿ ಮಾತ್ರ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಕಲರ್ ಚೇಂಜ್ ಆಗಬೇಕು.
ನೋಡಿ, ಈಗ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ? ಈ ಟೈಮಲ್ಲಿ ನಾನು ಟೊಮೆಟೊನ ಹಾಕ್ಕೋತೀನಿ. ರುಬ್ಬೋದಕ್ಕೆ ಒಂದು ಹಾಕ್ಕೊಂಡಿದ್ದೆ, ಹಾಗೆ ಒಗ್ಗರಣೆಗೆ ಒಂದು ಸೇರಿಸ್ಕೊಂಡಿದ್ದೀನಿ. ನೀವು ನಾನು ಆಗಲೇ ಹೇಳ್ದಾಗೆ ಜಾಸ್ತಿ ಜನಕ್ಕೆ ಮಾಡ್ಕೋತೀರಾ ಅಂತಂದರೆ ಇದೇ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅದನ್ನು ಕೂಡ ಸ್ವಲ್ಪ ಈಗ ಫ್ರೈ ಮಾಡ್ಕೋತೀನಿ. ಈಗ ಇಲ್ಲಿ ನಾನು ಸುಲಿದಿಟ್ಕೊಂಡಿರುವಂಥ ಹಸಿ ತೊಗರಿ ಕಾಳನ್ನ ಹಾಕ್ಕೋತಾ ಇದ್ದೀನಿ. ಕೆಲವರು ಬಟಾಣಿ ಹಾಕ್ತಾರೆ. ಈ ಥರ ಇವಾಗ ನಮಗೆ ಸೀಸನ್ ಅಲ್ವಾ, ಹಸಿ ಕಾಯಿ ತೊಗರಿಕಾಯಿ ಎಲ್ಲ ಬರುತ್ತೆ. ಅವರೆಕಾಳು ಅಥವಾ ತೊಗರಿಕಾಳು ಇವೆರಡನ್ನೂ ನಾವು ಯೂಸ್ ಮಾಡ್ಕೋಬೋದು. ಇವೆರಡರಲ್ಲಿ ಯಾವ ಕಾಳಿದ್ರೂ ಹಾಕ್ಕೊಂಡು ನಾವು ರೈಸ್ ಬಾತ್ನ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈಗ ಇದೆಲ್ಲ ಬೇಗ ಸಾಫ್ಟ್ ಆಗಲಿ ಅಂತ ಹೇಳಿ ನಾನು ಒಂದು ಸ್ಪೂನು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಬೇಗ ಇದೆಲ್ಲ ಫ್ರೈ ಆಗೋದಕ್ಕೆ ಶುರು ಆಗುತ್ತೆ. ಟೊಮೆಟೊನ ಈ ಥರ ಉದ್ದುದ್ದವಾಗಿ ಹೆಚ್ಚಾಕೊಳ್ಳಿ, ಬೇಗ ಬೇಯುತ್ತೆ. ಈಗ ಇದಕ್ಕೇ ನಾನು ಅಂದರೆ ಈ ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋತೀನಿ. ಒಂದು ಕಾಲು ಸ್ಪೂನು ಅಥವಾ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇಲ್ಲಿ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಈ ಮಸಾಲೆನ ರುಬ್ಕೊಳ್ಳೋದಕ್ಕೆ ನಾವು ಯಾವುದನ್ನು ಹುರಿದು ತೊಗೊಂಡಿಲ್ಲ ಅಲ್ವಾ, ಸೊ ಹಾಗಾಗಿ ಇದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಈ ಟೈಮಲ್ಲಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತೀನಿ. ಒಂದು ಸ್ಪೂನ್ ಆಗೋವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೀವು ಈ ಥರ ಪೇಸ್ಟ್ ಹಾಕ್ಕೊಂಡಿಲ್ಲ ಅಂತಂದರೆ ರುಬ್ಬೋದಕ್ಕೇ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೋಬೇಕಾಗುತ್ತೆ. ನಾನು ಆಗಲೇ ಹೇಳಿದ್ದೀನಿ, ಅದು ನೆನಪಿರಲಿ. ಈಗ ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಸುತ್ತ ನೋಡಿ ಈ ಥರ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋತಾನೆ ಇರಬೇಕು. ಈಗ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಮೊಸರನ್ನ ಸೇರಿಸಿ ಆದಮೇಲೂ ಒಂದು ಸರಿ ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡಿ, ಈಗ ಈ ಟೈಮಲ್ಲಿ ಒಂದು ಅರ್ಧ ಅಥವಾ ಮುಕ್ಕಾಲು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕೋತೀನಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲಾನ ಹಾಕೋತೀನಿ. ನೀವು ಬೇಕಿದ್ದರೆ ಬಿರಿಯಾನಿ ಮಸಾಲ ಪೌಡ್ರ್ ಇದ್ದರೂ ಕೂಡ ಸೇರಿಸ್ಕೋಬೋದು. ಅದು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ ಈ ಒಂದು ರೈಸ್ ಬಾತ್ಗೆ. ಮತ್ತು ನಿಮಗೇನಾದರೂ ಖಾರ ನೀವು ಹಾಕ್ಕೊಂಡಿರೋದು ಕಡಿಮೆ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಖಾರದ ಪುಡಿನೂ ಕೂಡ ಸೇರಿಸ್ಕೋಬೋದು. ಎಲ್ಲದನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಮುಂಚೆನೇ ತೊಳೆದು ಇಟ್ಕೊಂಡಿರ್ತೀವಲ್ಲ ಅಕ್ಕಿನ, ಈ ಒಗ್ಗರಣೆಗೆ ನಾವು ಸೇರಿಸ್ಕೋಬೇಕಾಗುತ್ತೆ.
ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಫಸ್ಟು ಅಕ್ಕಿ ಎಲ್ಲ ನೋಡಿ ಇದರೊಳಗಡೆ ಹಾಕ್ಕೊಂಡು ಜಾಸ್ತಿ ನಾವು ಕಲ್ಕೋದಕ್ಕೆ ಹೋಗಬಾರ್ದು. ಅಕ್ಕಿ ನೆಂದಿರುತ್ತಲ್ವ, ಪುಡಿ ಪುಡಿ ಆಗಿಬಿಟ್ರೆ ಅನ್ನ ಎಲ್ಲ ಮತ್ತೆ ಒಂಥರ ಪುಡಿ ಅನ್ನ ಆದಂಗೆ ಆಗಿಬಿಡುತ್ತೆ. ಈಗ ನಾವು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ಇಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ಅದೇ ಗ್ಲಾಸಲ್ಲಿ 3 ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಅಳತೆ ಮಾಡ್ಕೊಂಡಿರೋ ನೀರಲ್ಲೇ ನಾನಿಲ್ಲಿ ಮಿಕ್ಸಿ ಜಾರ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲೇ ಹಾಕೋತಾ ಇದ್ದೀನಿ. ಈಗ ಪೂರ್ತಿ ನೀರನ್ನು ಸೇರಿಸಿ ಆದಮೇಲೆ ನಾವು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಾಗಲೇ ಹೇಳಿದೆ ಅಲ್ವಾ, 1.5 ಗ್ಲಾಸ್ ಅಕ್ಕಿಗೆ ನಾನು ಇಲ್ಲಿ 3 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೋತೀನಿ. 1 ಗ್ಲಾಸ್ ನಾನು ಮಿಕ್ಸಿ ಜಾರನ್ನ ತೊಳೆಯೋದಕ್ಕೆ ಉಪಯೋಗಿಸ್ಕೊಂಡೆ. ಅದಾದಮೇಲೆ ಇನ್ನೂ 2 ಗ್ಲಾಸ್ ನೀರನ್ನು ಹಾಕಿ ಸ್ವಲ್ಪ ಪುದೀನಾನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅದರ ಮೇಲೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸಿ ಆದಮೇಲೆ ಎಲ್ಲದನ್ನು ನೋಡಿ ಈ ಥರ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಿಲ್ನ ಹಾಕಿಸ್ಕೊಂಡ್ರೆ ಸಾಕು, ಅಲ್ಲಿಗೆ ಅನ್ನ ಚೆನ್ನಾಗಿ ಬೆಂದಿರುತ್ತೆ. ಈಗ ಕುಕ್ಕರ್ ವಿಷಿಲ್ ಬಂದಿದ್ದಾಯಿತು. ಗಾಳಿನ ಚೆಕ್ ಮಾಡಿಕೊಂಡು ನೋಡಿ ಇಲ್ಲಿ ನಾನು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ರೈಸ್ ಬಾತು ರೆಡಿಯಾಗಿದೆ ನೋಡಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಸ್ನೇಹಿತರೆ. ಫ್ರೆಶ್ ಆಗಿ ತೊಗರಿಕಾಯಿನ ಸುಲಿದು ಕಾಳನ್ನು ಹಾಕ್ಕೊಂಡಿದ್ದು, ಸೊ ಹಾಗಾಗಿ ಕಾಳು ಕೂಡ ತುಂಬ ಫ್ರೆಶ್ ಆಗಿತ್ತು, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿ ಬಂದಿತ್ತು. ಹಸಿ ಕಾಳ್ದು ಸೀಸನ್ ಇದ್ದಾಗ ಯಾವಾಗಾದರೂ ಒಂದೊಂದು ಸರಿ ಈ ಥರ ರೈಸ್ ಬಾತನ್ನು ಟ್ರೈ ಮಾಡ್ತಾಯಿರಿ, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಕೆಲವೊಂದು ಸರಿ ಮಕ್ಕಳೆಲ್ಲ ಈ ಕಾಳುಗಳನ್ನ ಕೊಟ್ಟರೆ ತಿನ್ನೋದಿಲ್ಲ. ಈ ಥರ ಅಟ್ಲೀಸ್ಟ್ ನಾವು ರೈಸ್ ಬಾತಲ್ಲಿ ಹಾಕಿ ಕೊಡೋದ್ರಿಂದ ಅವರು ಕೂಡ ಚೆನ್ನಾಗಿ ತಿಂತಾರೆ. ನಾವು ಕೂಡ ತಿಂಡಿನ ತಿಂದ್ಕೊಂಡು ನನ್ನ ಮಗಳು ಕಾಲೇಜ್ ಹತ್ರ ಹೋಗಬೇಕಾಗಿತ್ತು, ಹೋಗ್ಬಿಟ್ಟು ಬಂದ್ವಿ. ಇವತ್ತು ಆ್ಯಕ್ಚುಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಮೊನ್ನೆ ಎಲ್ಲ ಮಿಡ್ ಟರ್ಮ್ ಎಕ್ಸಾಮ್ ಕಂಪ್ಲೀಟ್ ಆಗಿತ್ತಲ್ವ, ಸೊ ಅದರದ್ದು ಪ್ರೋಗ್ರೆಸ್ ಕಾರ್ಡ್ ಕೊಡೋದಕ್ಕೆ ಅಂತ ಹೇಳಿ ಪೇರೆಂಟ್ಸ್ನೆಲ್ಲ ಮೀಟಿಂಗಿಗೆ ಅಂತ ಕರೆದಿದ್ರು. ಹಂಗಾಗಿ ಕಾಲೇಜ್ ಹತ್ರ ಹೋಗಿಬಿಟ್ಟು ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಮನೆಗೆ ಬರಬೇಕಾದ್ರೆ ಸ್ವಲ್ಪ ನೈಲ್ ಪಾಲಿಶ್ ಎಲ್ಲ ಖಾಲಿಯಾಗಿತ್ತು ಮನೇಲಿ. ಖಾಲಿಯಾಗಿತ್ತು ಅಂತಂದರೆ ಸ್ವಲ್ಪ ಸ್ವಲ್ಪನೇ ಇತ್ತು, ಒಂದೆರಡು ಕಲರ್ಸ್ ಇತ್ತು, ಅದು ಮಿಕ್ಕಿದೆಲ್ಲ ಸ್ವಲ್ಪ ಗಟ್ಟಿಯಾದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನೈಲ್ ಪಾಲಿಷ್ನ ತೊಗೊಳ್ಳೋಣ ಅಂತ ಹೇಳಿ ಝುಡಿಯೋಗೆ ಹೋಗಿದ್ವಿ. ನನಗೆ ಜಾಸ್ತಿ ನಾನು ನೈಲ್ ಪಾಲಿಷ್ನ ತೊಗೊಳ್ಳೋದಾದರೆ ಝುಡಿಯೋದಲ್ಲಿ ತೊಗೋತೀನಿ, ಯಾಕಂದರೆ ಬೇಗ ಹಾಳಾಗೋದಿಲ್ಲ ಮತ್ತು ಬೇಗ ಹೋಗೋದಿಲ್ಲ ನೈಲ್ ಪಾಲಿಶು. ತುಂಬ ಅಟ್ಲೀಸ್ಟ್ ಒಂದು 5 ಡೇಸ್ವರೆಗೂನಾದರೂ ಹಾಗೇ ಇರುತ್ತೆ. ನಾವೇನಾದರೂ ನೀರಲ್ಲಿ ಕೆಲಸ ಮಾಡಿಲ್ಲ ಅಂದರೆ ತುಂಬ ದಿನ ಬರುತ್ತೆ. ಹಾಗೆ ನೋಡ್ತಾ ನೋಡಿ ಇಲ್ಲಿ ವಾಚು ಹಾಗೆಯೇ ಇಯರಿಂಗ್ಸ್ ಎಲ್ಲ ತುಂಬಾ ಕಲೆಕ್ಷನ್ ಎಲ್ಲ ಚೆನ್ನಾಗಿತ್ತು.
ನಾನು ಬರೀ ನೈಲ್ ಪಾಲಿಷ್ ತೊಗೊಂಡೆ ಮತ್ತು ನೈಲ್ ಪಾಲಿಷ್ ರಿಮೂವರ್ ತೊಗೊಂಡೆ. ಹಾಗೆ ನನ್ನ ಮಗಳು ಒಂದು ಜೊತೆ ಚಪ್ಪಲಿ ಕೂಡ ತೊಗೊಂಡ್ಳು. ಸ್ವಲ್ಪ ಟಾಪ್ಸ್ಗಳನ್ನ ಕೂಡ ನೋಡಿದೆ ನಾನು. ನನಗೇನು ಯಾವುದು ಅಷ್ಟೇನು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಸ್ವಲ್ಪ ಅರ್ಜೆಂಟು ಮನೆಗೆ ಬೇರೆ ಬರಬೇಕಾಗಿತ್ತು. ಸೊ ಹಾಗಾಗಿ ಜಾಸ್ತಿ ಏನೂ ಹುಡ್ಕೋದಕ್ಕೆ ಹೋಗಲಿಲ್ಲ. ಜಸ್ಟ್ ಸ್ವಲ್ಪ ಮೇಲೆ ಮೇಲೆ ಅಷ್ಟೇ ನೋಡಿಕೊಂಡು ವಾಪಸ್ ಬಂದುಬಿಟ್ಟೆ. ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ ಝುಡಿಯೋದಲ್ಲಿ. ಯಾರಿಗಾದ್ರೂ ಹತ್ತಿರ ಇದ್ದರೆ ಒಂದ್ಸರಿ ಹೋಗಿ ನೋಡಿ, ಗೊತ್ತಾಗುತ್ತೆ ಆಗ. ಮತ್ತು ಗೃಹ ಪ್ರವೇಶಕ್ಕೆ ಅಂತ ಹೇಳಿ ನನ್ನ ಮಗಳು ಇಲ್ಲಿ ಮೆಹಂದಿನ ಹಾಕೋತಾ ಇದ್ಲು. ಆ್ಯಕ್ಚುಲಿ ಅವಳು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಹಾಕ್ಕೋತಾಳೆ. ನಾನು ಒಳಗಡೆ ಏನೋ ಕೆಲಸ ಮಾಡ್ಕೋತಾ ಇದ್ದೆ. ಹೋಗಿ ನೋಡಿದಾಗ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ಸ್ವಲ್ಪ ವೀಡಿಯೋ ಮಾಡ್ಕೋತೀನಿ ಇರು ನಾನು, ನೀನು ಡಿಸೈನ್ ಹಾಕ್ಕೊಳ್ಳೋದನ್ನು ಅಂತ ಹೇಳಿ ವೀಡಿಯೋನ ಮಾಡಿಕೊಂಡೆ. ಅವಳಿಗೆ ಈ ಥರದ್ರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಆಚೆ ರಂಗೋಲಿ ಬಿಡಿಸೋದ್ರಿಂದ ಹಿಡಿದು ರಂಗೋಲಿ ಅಂತೂ ಎಂಥ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಎಲ್ಲ ಅವಳೇ ಹಾಕೋದು. ನಮ್ಮ ಮನೇಲಿ ಹೇಳಬೇಕು ಅಂದರೆ ಹಬ್ಬದ ಟೈಮಲ್ಲೆಲ್ಲ ರಂಗೋಲಿ ಹಾಕೋ ಕೆಲಸ ಅವಳದೇನೆ. ತುಂಬಾ ಚೆನ್ನಾಗಿ ಆ ಎಳೆಗಳು ಬಿಡೋ ವಿಧಾನ ಇದೆಯಲ್ವ, ತುಂಬ ಚೆನ್ನಾಗಿ ಬಿಡ್ತಾಳೆ ಅವಳು. ಎಲ್ಲಿ ಕಡಿಮೆ ತೊಗೋಬೇಕು, ಎಲ್ಲಿ ಜಾಸ್ತಿ, ಎಲ್ಲಿ ಅಗಲ ಮಾಡಬೇಕು, ಇದು ಫ್ಲವರ್ ಡಿಸೈನ್ಸ್ ಎಲ್ಲ ಹಾಕಿದಾಗ ಆ ಥರದ್ದೆಲ್ಲ ತುಂಬಾ ಇಂಟ್ರೆಸ್ಟಿಂಗಾಗಿ ಮಾಡ್ತಾಳೆ. ಮತ್ತು ಮೇಲ್ಗಡೆ ನಮ್ಮ ಅಣ್ಣವರಿದ್ದಾರೆ, ಕೆಳಗಡೆ ನಾವಿದ್ದೀವಿ. ಈ ಥರ ಇರೋದ್ರಿಂದ ಅವರು ಏನಾದರೂ ಫಂಕ್ಷನ್ಗಳಿದ್ದಾಗ ನಮ್ಮ ಅಣ್ಣನ ಮಗಳು ಯಾವಾಗಲೂ ಬಂದು ಇವಳ ಹತ್ರನೇ. ಇನ್ನೊಂದು ಅವಳ ಹತ್ರ ಇರೋ ಟ್ಯಾಲೆಂಟ್ ಅಂದರೆ ಸ್ಯಾರಿ ಡ್ರಾಪಿಂಗು. ನಮಗೆ ಯಾವ ಥರ ಸ್ಯಾರಿ ಡ್ರಾಪಿಂಗ್ ಬೇಕು ಅಂತ ಕೇಳಿದ್ರೆ ಆ ಥರ ಸ್ಯಾರಿ ಡ್ರಾಪಿಂಗ್ನ ಮಾಡಿಕೊಡ್ತಾಳೆ. ಈವನ್ ಕೊಡಗು ಸ್ಟೈಲ್ ಇರ್ಬೋದು ಅಥವಾ ಉತ್ತರ ಕರ್ನಾಟಕ ಸ್ಟೈಲ್ ಇರ್ಬೋದು. ಒಂದು ಸರಿ ಅವಳು ಒಂದು ವೀಡಿಯೋನ ನೋಡಿದ್ರೆ ಸಾಕು, ಅವ್ರು ಯಾವ ಥರ ಉಟ್ಕೋತಾ ಇರ್ತಾರೆ ಅಂತ. ಅದೇ ಒಂದು ಮೆಥಡಲ್ಲಿನೇ, ಅದೇ ಒಂದು ಸ್ಟೈಲಲ್ಲೇ ಅವಳು ಸ್ಯಾರಿ ಡ್ರಾಪಿಂಗ್ನ ಮಾಡಿಕೊಡ್ತಾಳೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಥರ ಒಂದು ಇಂಟ್ರೆಸ್ಟು ತುಂಬ ಕಡಿಮೆ ಇರುತ್ತೆ, ಎಲ್ರಿಗೂ ಇರೋದಿಲ್ಲ. ನನಗಂತೂ ಅದರಲ್ಲೆಲ್ಲ ನಿಜವಾಗ್ಲೂ ತೀರಾ ಅಂದರೆ ತೀರಾ ಝೀರೋ ನಾಲೆಡ್ಜ್ ಅಂತಲೇ ಹೇಳ್ಬೋದು. ಈ ಥರ ರಂಗೋಲಿ ಬಿಡಿಸೋದಿರ್ಬೋದು ಅದೆಲ್ಲ. ಹಾಗಂತ ಇವಳೇನು ಎಲ್ಲೂ ಹೋಗಿ ಕಲ್ತಿಲ್ಲ, ಅದೇನೋ ಅವಳಿಗೆ ಇಂಟ್ರೆಸ್ಟ್ ಅಷ್ಟೇ. ಒಂದು ಸರಿ ನೋಡಿದ್ದನ್ನು ಹಾಗೆಯೇ ಮಾಡ್ಕೊಂಬಿಡ್ತಾಳೆ. ಅಷ್ಟು ಒಂದು ಮೆಮೊರಿ ಪವರ್ ಇದೆ ಮತ್ತು ಇಂಟ್ರೆಸ್ಟ್ ಇದೆ ಇದರಲ್ಲೆಲ್ಲ. ಒಬ್ಬೊಬ್ರಿಗೆ ಒಂದೊಂದರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅಂತಾರಲ್ಲ, ಮೋಸ್ಟ್ಲಿ ಅವಳಿಗೆ ಈ ಥರ ಫ್ಯಾಷನ್ ಇದರಲ್ಲಿ ಇಂಟ್ರೆಸ್ಟ್ ಇರ್ಬೋದು ಅಂತ ಅನಿಸುತ್ತೆ. ನೋಡೋಣ ಮುಂದೆ ಏನು ಆಗ್ತಾಳೆ ಅಂತ ಗೊತ್ತಿಲ್ಲ.
ಪೂರ್ತಿ ಡಿಸೈನ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬಂದಿತ್ತು ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.